ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ಜೀವವನ್ನು ಉಳಿಸಬೇಕಾದಂಥ ಡಾಕ್ಟರ್ಸ್ಗಳೇ ಅವರ ಲಾಭಕ್ಕೆ, ಅವರ ಸ್ವಾರ್ಥಕ್ಕೋಸ್ಕರ ನಮ್ಮ ಜೀವ ತೆಗೆದುಬಿಟ್ರೆ ಹೇಗೆ? ನಮ್ಮ ಪ್ರಾಣವನ್ನು ಉಳಿಸಬೇಕಾದಂಥ ಮೆಡಿಸಿನ್ಸ್ ಅಥವಾ ನಾವು ಸೇವಿಸುವಂಥ ಔಷಧಿ ನಮ್ಮ ಪ್ರಾಣ ಹೋಗುವ ಹಾಗೆ ಮಾಡಿಬಿಟ್ರೆ ಹೇಗೆ? ಏನು ಕತೆ? ನಾವು ಯಾರನ್ನ ನಂಬೋದಿಕ್ಕೆ ಆಗತ್ತೆ? ಈ ಮಾತನ್ನ ಹೇಳೋದಿಕ್ಕೆ ಒಂದಷ್ಟು ಕಾರಣ ಇದೆ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥ ವಿವರ ಇದು. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ 45,700 ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity 7 ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, ಎಲ್ಲ ಡಾಕ್ಟರ್ಸ್ ಅಥವಾ ಎಲ್ಲ ಮೆಡಿಸಿನ್ಸ್ ಮೇಲೆ ಅನುಮಾನ ಪಡಿ ಅಂತ ನಾನು ಹೇಳ್ತಾ ಇಲ್ಲ. ಒಳ್ಳೆ ಡಾಕ್ಟರ್ಸ್, ಒಳ್ಳೆ ಮೆಡಿಸಿನ್ ನಡುವೆ ಇಂತಹ ಒಂದಷ್ಟು ವಿಚಾರವೂ ಕೂಡ ಇದೆ. ಹೀಗಾಗಿ ಗಮನಿಸಬೇಕಾಗಿರುವಂಥ ವಿವರ ಅಂತ ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ. ಏನು ಘಟನೆ ಅಂದ್ರೆ, ಈ ಕಾಫ್ ಸಿರಪ್ ದುರಂತ ಅಥವಾ ಕೆಮ್ಮಿನ ಸಿರಪ್ನ ದುರಂತದ ಬಗ್ಗೆ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಇಡೀ ದೇಶಾದ್ಯಂತ ಒಟ್ಟು 25 ಮಕ್ಕಳು ಕೆಲವೇ ದಿನಗಳ ಅಂತರದಲ್ಲಿ ಪ್ರಾಣವನ್ನು ಕಳ್ಕೊಂಡು ಬಿಟ್ರು. ಎಲ್ಲವೂ ಪುಟ್ಟ ಪುಟ್ಟ ಮಕ್ಕಳು. ಯೋಚನೆ ಮಾಡಿ, ಸಿರಪ್ ಅಂದ್ರೆ ಕೆಮ್ಮು ಕಡಿಮೆ ಆಗಲಿ ಅಂತ ಸಿರಪ್ ತಗೊಂಡಾಗ ಆ ಸಿರಪ್ ಜೀವವನ್ನು ತೆಗೆದುಬಿಟ್ರೆ ಹೇಗೆ ಅಂತ ಆ ಘಟನೆಯನ್ನ ಅರಗಿಸಿಕೊಳ್ಳೋದು ಕೂಡ ಬಹಳ ಕಷ್ಟ ಆಗ್ಬಿಡುತ್ತೆ. ಆ ಘಟನೆಗೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗಿದೆ. ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಈಗ ಈ ಬೆಳವಣಿಗೆ ಹೇಗಿದೆ ಅಂದ್ರೆ ನಮ್ಮೆಲ್ಲರನ್ನೂ ಕೂಡ ನಾನು ಹೇಳ್ತಾ ಇದ್ರಲ್ಲಿ ವಿಚಾರ ನಮ್ಗೆ ಅರಕ್ಷಣೆ ಅರಗಿಸ್ಕೊಳ್ಳೋ ಕಷ್ಟ ಆಗುತ್ತೆ. ಹೀಗೆಲ್ಲ ಆಗುತ್ತಾ, ನಮ್ಮ ಸಮಾಜದ ನಡುವೆ ಇಂಥವ್ರು ಕೂಡ ಇದ್ದಾರಾ ಅಂತ ನಮಗೆ ಅಚ್ಚರಿ ಆಗೋದಕ್ಕೆ ಶುರುವಾಗುತ್ತೆ. ಅಂತಹ ಬೆಳವಣಿಗೆ ಇದು. ಮೊದಲಿಗೆ ಏನು ಘಟನೆ ಅನ್ನೋದನ್ನ ಚಿಕ್ಕದಾಗಿ ಹೇಳ್ತೀನಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು ಅಂತ ಅಂದ್ಕೊಳ್ತೀನಿ. ಮಧ್ಯಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ಕಾಫ್ ಸಿರಪ್ ಸೇವಿಸಿದಂಥ ಮಕ್ಕಳು ಸಾವನ್ನಪ್ಪೋದಕ್ಕೆ ಶುರುವಾಗ್ಬಿಡ್ತಾರೆ. ಆರಂಭದಲ್ಲಿ 1 ಅಂತಿತ್ತು, 2, 3, 4, ಒಂದು 4-5 ಆದಾಗಲೂ ಯಾರು ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ. ನೋಡ್ತಾ ಇದ್ದ ಹಾಗೆ ಸಂಖ್ಯೆ 10 ದಾಟೋಗ್ಬಿಡ್ತು, 15 ದಾಟೋಗ್ಬಿಡ್ತು. ಆಗ ವಿಚಾರ ತೀರಾ ಗಂಭೀರವಾಗ್ಬಿಡ್ತು. ಅದಾದ ಬಳಿಕ ರಾಜಸ್ಥಾನದಲ್ಲೂ ಒಂದಷ್ಟು ಮಕ್ಕಳು ಪ್ರಾಣವನ್ನು ಕಳ್ಕೊಂಡ್ಬಿಟ್ರು. ಅದರಲ್ಲೂ ಮಧ್ಯಪ್ರದೇಶದ ಚಿಂದ್ವಾರ ಎನ್ನುವಂಥ ಭಾಗದಲ್ಲಿ ಅತಿ ಹೆಚ್ಚು ಮಕ್ಕಳು ಪ್ರಾಣವನ್ನು ಕಳ್ಕೊಂಡ್ಬಿಟ್ರು. ಸಂಖ್ಯೆ ಸದ್ಯಕ್ಕೆ 25ಕ್ಕೆ ಬಂದು ನಿಂತಿದೆ. 30ಕ್ಕೂ ಅಧಿಕ ಮಕ್ಕಳು ಸ್ವಲ್ಪ ಗಂಭೀರ ಎನ್ನುವಂಥ ಸ್ಥಿತಿಯಲ್ಲಿ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಇವರಿಗೆ ಏನು ಸಮಸ್ಯೆ ಆಯಿತು ಅಂದ್ರೆ, ಕಾಫ್ ಸಿರಪ್ ಸೇವನೆ ಮಾಡಿದ ಬಳಿಕ ಒಂದಷ್ಟು ಮಕ್ಕಳಿಗೆ ಕಿಡ್ನಿ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ. ಇನ್ನೊಂದಷ್ಟು ಮಕ್ಕಳಿಗೆ ಯೂರಿನ್ ಪಾಸ್ ಮಾಡದಂತಹ ಸ್ಥಿತಿ ನಿರ್ಮಾಣ ಆಗಿದೆ. ದೇಹ ಊದ್ಕೊಂಡು ಅದಾದ ಬಳಿಕ ಆ ಮಕ್ಕಳು ಸಾವನ್ನಪ್ಪಿಟ್ಟಿದ್ದಾರೆ. ಈ ಮಕ್ಕಳ ಸ್ಥಿತಿ ಹೇಗಿತ್ತು ಅಂದ್ರೆ, ಕಾಫ್ ಸಿರಪ್ ಸೇವನೆ ಮಾಡೋಕ್ಕೂ ಮುನ್ನ ಲೈಟ್ ಆಗಿ ಜ್ವರ, ಕಫ, ಅದೇ ರೀತಿಯಾಗಿ ಕೆಮ್ಮಿನ ಸ್ಥಿತಿ ಇತ್ತು. ತೀರಾ ಗಂಭೀರ ಎನ್ನುವ ರೀತಿಯಲ್ಲಿ ಯಾವ ಮಕ್ಕಳು ಕೂಡ ಇರಲಿಲ್ಲ. ಕೆಮ್ಮು ಕಡಿಮೆ ಆಗಲಿ ಅಂತ ಮಕ್ಕಳಿಗೆಲ್ರಿಗೂ ಕೂಡ ಸಿರಪ್ ಅನ್ನ ಕೊಟ್ಟಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಮಕ್ಕಳ ಸ್ಥಿತಿ ಗಂಭೀರ ಆಗಿ ಪ್ರಾಣವನ್ನು ಕಳ್ಕೊಂಡ್ಬಿಟ್ರು. ಆರಂಭದಲ್ಲಿ ಸಿರಪ್ ಅಂತ ಯಾರಿಗೂ ಅನ್ನಿಸ್ಲಿಲ್ಲ. ಆದ್ರೆ ಬರ್ತಾ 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 ಎಲ್ರಿಗೂ ಕೂಡ ಗೊತ್ತಾಯ್ತು, ಇದು ಕಾಫ್ ಸಿರಪ್ಪಿಂದಲೇ ಆದಂಥ ದುರಂತ ಅಂತೇಳಿ. ಅದಾದ ನಂತರ ತನಿಖೆ ಅಂಥದ್ದೆಲ್ಲವೂ ಕೂಡ ಆರಂಭ ಆಗಿತ್ತು. ಈಗ ತನಿಖೆಯಲ್ಲಿ ಒಂದಷ್ಟು ವಿಚಾರವನ್ನ ಕಂಡುಕೊಳ್ಳಲಾಗಿದೆ. ಒಂದು ಡಾಕ್ಟರ್ ವಿರುದ್ಧ ಆರೋಪ, ಮತ್ತೊಂದು ಔಷಧ ತಯಾರಿಕಾ ಕಂಪನಿ, ಹಾಗೆ ಒಂದಷ್ಟು ಡ್ರಗ್ ಕಂಟ್ರೋಲರ್ಗಳ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ. ಅದೇನೇನು ಒಂದೊಂದು ಆಂಗಲ್ ಅನ್ನ ಇದ್ರಲ್ಲಿ ಗಮನಿಸ್ತಾ ಹೋಗೋಣ. ತುಂಬಾ ಗಂಭೀರವಾಗಿರುವಂಥ ವಿಚಾರ. ಆ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಕೊನೆಯವರೆಗೆ ಗಮನಿಸಬೇಕಾಗಿರುವಂಥ ವಿವರ. ಮೊದಲಿಗೆ ಈ ಡಾಕ್ಟರ್ ಆಂಗಲ್ಗೆ ಬರೋಣ. ಯಾವಾಗ ಈ ಮಧ್ಯಪ್ರದೇಶದ ಚಿಂದ್ವಾರ ಎನ್ನುವಂಥ ಭಾಗದಲ್ಲಿ ಹೆಚ್ಚು ಮಕ್ಕಳು ಪ್ರಾಣವನ್ನು ಕಳ್ಕೊಳ್ಳೋಕೆ ಶುರುವಾಯಿತೋ, ಆಗ ಡಾಕ್ಟರ್ ಮೇಲೆ ಸಣ್ಣದಾಗಿ ಅನುಮಾನ ಬಂತು. dr PraveeN soni ಅಂತ ಹೇಳಿ ಗೌರ್ಮೆಂಟ್ ಹೆಲ್ತ್ ಕೇರ್ ಸೆಂಟರ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು, ಜೊತೆಗೆ ಅವ್ರದೇ ಒಂದು ಪ್ರೈವೇಟ್ ಕ್ಲಿನಿಕ್ ಇತ್ತು, ಅವರ ಕುಟುಂಬಕ್ಕೆ ಸೇರಿದಂಥ ಒಂದು ಮೆಡಿಕಲ್ ಶಾಪ್ ಕೂಡ ಇತ್ತು. ಪ್ರವೀಣ್ ಸೋನಿಯನ್ನ ಆರಂಭದಲ್ಲಿ ಅರೆಸ್ಟ್ ಮಾಡಲಾಯಿತು. ಅರೆಸ್ಟ್ಗೆ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ಈ ಪ್ರವೀಣ್ ಸೋನಿ ಯಾರ್ಯಾರಿಗೆ ಈ ಕಾಫ್ ಸಿರಪ್ ಅನ್ನ ಪ್ರಿಸ್ಕ್ರೈಬ್ ಮಾಡಿದ್ರು, ಹಾಗೆ ಪ್ರವೀಣ್ ಸೋನಿಯಿಂದ ಯಾವ ಮಕ್ಕಳು ಔಷಧಿನ ತಗೊಂಡು ಹೋಗಿದ್ವು ಅಥವಾ ಟ್ರೀಟ್ಮೆಂಟ್ ತಗೊಂಡಿದ್ರು ಅಂತ ಮಕ್ಕಳೇ ಅತಿ ಹೆಚ್ಚು ಪ್ರಾಣವನ್ನು ಕಳ್ಕೊಂಡಿದ್ರು. ಸಿಕ್ಕಿರುವಂತ ಲೆಕ್ಕದ ಪ್ರಕಾರವಾಗಿ ಪ್ರವೀಣ್ ಸೋನಿಯಿಂದಲೇ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡ 15ರಿಂದ 16 ಮಕ್ಕಳು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹೀಗಾಗಿ ಪ್ರವೀಣ್ ಸೋನಿಯನ್ನ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಆರಂಭದಲ್ಲಿ ತುಂಬಾ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಈ ಮೆಡಿಸನಲ್ ಸಮಸ್ಯೆ ಆದ್ರೆ ನೀವು ಡಾಕ್ಟರ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ರಿ, ಡಾಕ್ಟರ್ನ ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ. ಆ ನಂತರ ಒಂದಷ್ಟು ವಿಚಾರಗಳು ಗೊತ್ತಾಗೋದಕ್ಕೆ ಶುರುವಾಯಿತು. ಈಗ ಸ್ವತಃ ಪೊಲೀಸರೇ ಕೋರ್ಟ್ಗೆ ಸಬ್ಮಿಟ್ ಮಾಡಿರುವಂಥ ರಿಪೋರ್ಟ್ ಇದು. ಹಾಗೆ ಈ ಡಾಕ್ಟರ್ ಬೇಲರ್ಜಿ ವಿಚಾರಣೆಗೆ ಬಂದಿತ್ತಲ್ಲ, ಆ ಸಂದರ್ಭದಲ್ಲಿ ಕೋರ್ಟ್ ಕೂಡ ಪ್ರಸ್ತಾಪ ಮಾಡಿರುವಂಥ ವಿಚಾರ ಇದು. ಇದು ಏನೇನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಈ ಪ್ರವೀಣ್ ಸೋನಿ ಏನ್ ಮಾಡ್ತಾ ಇದ್ರು ಅಂದ್ರೆ, ಪೊಲೀಸರ ಪ್ರಕಾರವಾಗಿ, ಹಾಗೆ ಅವರು ಬೇಲ್ ಅರ್ಜಿ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ರಿಜೆಕ್ಟ್ ಆಗುವ ಸಂದರ್ಭದಲ್ಲಿ ಪ್ರಸ್ತಾಪ ಆಗಿರುವಂಥ ವಿಚಾರ ಇದು. ಪ್ರವೀಣ್ ಸೋನಿ ಏನ್ ಮಾಡ್ತಾ ಇದ್ರು ಅಂದ್ರೆ, ಅವರ ಶಾಪ್ಗೆ, ಅಂದ್ರೆ ಅವರ ಪ್ರೈವೇಟ್ ಕ್ಲಿನಿಕ್ ಇತ್ತಲ್ಲ, ಅಲ್ಲಿಗೆ ಮಕ್ಕಳು ಈ ಕೆಮ್ಮಿಗೆ ಅಂತ ಹೇಳಿ ಟ್ರೀಟ್ಮೆಂಟ್ ತಗೊಳ್ಳೋಕೆ ಬಂದಂಥ ಸಂದರ್ಭದಲ್ಲಿ ಈ ಕೋಲ್ಡ್ರಿಫ್ ಎನ್ನುವಂಥ ಕಾಫ್ ಸಿರಪ್ಪನ್ನೇ ಅವರು ಪ್ರಿಸ್ಕ್ರೈಬ್ ಮಾಡ್ತಾ ಇದ್ರು ಮಕ್ಕಳಿಗೆ. ಅದೇನು ಬಹಳ ದೊಡ್ಡ ತಪ್ಪೇನಲ್ಲ, ಯಾವುದಾದ್ರೊಂದು ಮಾರ್ಕೆಟ್ನಲ್ಲಿ ಇರುವಂಥ ಸಿರಪ್ಪನ್ನೇ ಪ್ರಿಸ್ಕ್ರೈಬ್ ಮಾಡಿದ್ರು ಅಂತ ಅಂದ್ಕೊಳ್ಳೋಣ. ಓಕೆ, ಅದೇ ಪ್ರಕಾರವಾಗಿ ಅವರು ಆ ಕೋಲ್ಡ್ರಿಫ್ ಅನ್ನ ಪ್ರಿಸ್ಕ್ರೈಬ್ ಮಾಡಿದ್ರು. ಆ ರೀತಿಯಾಗಿ ಕೋಲ್ಡ್ರಿಫ್ ಸಿರಪ್ಪನ್ನು ತೆಗೆದುಕೊಂಡ ಮಕ್ಕಳೇ ಸಾಲು ಸಾಲಾಗಿ ಸಾವನ್ನಪ್ಪೋದಕ್ಕೆ ಶುರುವಾಯಿತು. ಈಗ ಏನಾಯ್ತು ಅಂದ್ರೆ, ಒಂದಷ್ಟು ಪೇರೆಂಟ್ಸು ಮಕ್ಕಳು ಸಾವನ್ನಪ್ತಾ ಇದ್ದ ಹಾಗೆ ಅಥವಾ ಮಕ್ಕಳ ದೇಹ ಎಲ್ಲ ಊದ್ಕೊಳ್ತಾ ಇದ್ದ ಹಾಗೆ ಡಾಕ್ಟರ್ ಹತ್ರ ಬಂದು ಹೇಳ್ತಾರೆ, ನೋಡಿ ನೀವು ಕೊಟ್ಟಂತ ಸಿರಪ್ ಇದೆಯಲ್ಲ, ಇದನ್ನು ತಗೊಂಡ ಬಳಿಕ ಮಕ್ಕಳಿಗೆ ಹಿಂಗಾಗ್ತಾ ಇದೆ, ದಯವಿಟ್ಟು ಬೇರೆ ಮಕ್ಕಳಿಗೆ ಕೊಡೋದಿಕ್ಕೆ ಹೋಗಬೇಡಿ, ತುಂಬಾ ಸೀರಿಯಸ್ ಇದೆ ವಿಚಾರ ಅಂತ ಹೇಳ್ತಾರೆ. ಆದ್ರೆ ಡಾಕ್ಟರ್ ಅದನ್ನ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ವಿಚಾರ ಗೊತ್ತಿದ್ದು ಕೂಡ ಅದೇ ಸಿರಪ್ ಅನ್ನ ಪ್ರಿಸ್ಕ್ರೈಬ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಅಥವಾ ಪ್ರಿಸ್ಕ್ರೈಬ್ ಅನ್ನ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಅವರದ್ದೇ ಮೆಡಿಕಲ್ ಶಾಪ್ ಇತ್ತು, ಅಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು. ಅದಾದ ನಂತರ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಡಿಸೆಂಬರ್ 18, 2023 DGHS ಸಂಸ್ಥೆ ಬಹಳ ಸ್ಪಷ್ಟವಾಗಿ ವಾರ್ನಿಂಗ್ ಅನ್ನ ಮಾಡಿತ್ತು. ಹೆಲ್ತ್ ಡಿಪಾರ್ಟ್ಮೆಂಟು ವಾರ್ನಿಂಗ್ ಅನ್ನ ಮಾಡಿತ್ತು. 4 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ FDCS ಅಂದ್ರೆ ಈ ಕೋಲ್ಡ್ರಿಫ್ ರೀತಿಯಾದಂಥ ಮೆಡಿಸನ್ ಅನ್ನ ಯಾವುದೇ ಕಾರಣಕ್ಕೂ ಪ್ರಿಸ್ಕ್ರೈಬ್ ಮಾಡಬೇಡಿ, ಅಪ್ಪಿ ತಪ್ಪಿಯೂ ಪ್ರಿಸ್ಕ್ರೈಬ್ ಮಾಡಬೇಡಿ ಅಂತ ವಾರ್ನಿಂಗ್ ಅನ್ನ ಮಾಡಿತ್ತು. ಅದಕ್ಕೊಂದಷ್ಟು ಕಾರಣಗಳನ್ನು ಕೂಡ ಕೊಟ್ಟಿತ್ತು. ಆದರೂ ಕೂಡ ಅದು ಗಮನದಲ್ಲಿದ್ದು ಕೂಡ ಡಾಕ್ಟರ್ ಅದೇ ಮೆಡಿಸನ್ ಅನ್ನ ಪ್ರಿಸ್ಕ್ರೈಬ್ ಮಾಡ್ತಾ ಇದ್ರು. ಪೊಲೀಸರ ವಿಚಾರಣೆಯ ಸಂದರ್ಭದಲ್ಲಿ ಯಾಕೆ ಹೀಗೆ ಮಾಡ್ತಾ ಇದ್ರಿ ಅಂತ ಡಾಕ್ಟರ್ನ ಕೇಳಿದಾಗ ಡಾಕ್ಟರ್ ಏನ್ ಹೇಳ್ತಾರೆ ಗೊತ್ತಾ? ನನಗೆ ಆ coldrif syrup ಅನ್ನ ಪ್ರಮೋಷನ್ ಮಾಡೋದ್ರಿಂದಾಗಿ ಅಥವಾ ಹೆಚ್ಚೆಚ್ಚು ಅದನ್ನ ಜನರಿಗೆ ಕೊಡೋದ್ರಿಂದ ಅಥವಾ ಮಕ್ಕಳಿಗೆ ಕೊಡೋದ್ರಿಂದಾಗಿ ಪ್ರತಿ ಬಾಟಲ್ ಮೇಲೆ ನನಗೆ ಈ ಲಾಭ ಅಲ್ಲದೆ ಎಕ್ಸ್ಟ್ರಾ 10% ಕಮಿಷನ್ ಸಿಕ್ತಿತ್ತು ನನಗೆ ಅಂತ ಹೇಳಿ. ನೀವು ಯೋಚನೆ ಮಾಡಿ, ಕಮಿಷನ್ ಉದ್ದೇಶಕ್ಕೆ ಮಕ್ಕಳ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗ್ತಾರೆ ಅಂದ್ರೆ ಏನು ಹೇಳ್ಬೇಕು ಹೇಳಿ? 10% ಕಮಿಷನ್ ಸಿಗ್ತೈತಂತೆ. ಅವ್ರು ವಿಚಾರಣೆ ಸಂದರ್ಭದಲ್ಲಿ ಬಾಯ್ ಬಿಟ್ಟಿರುವಂಥ ವಿಚಾರ. ಆ ಕಾರಣಕ್ಕಾಗಿ ಕೋರ್ಟ್ ಗರಂ ಆಗತ್ತೆ. ಕೋರ್ಟ್ ಹೇಳುತ್ತೆ, ನಿಮಗೆ ಗೊತ್ತಿದ್ದು ಕೂಡ ಮಕ್ಕಳಿಗೆ ಅದನ್ನು ಪ್ರಿಸ್ಕ್ರೈಬ್ ಮಾಡಿದ್ದೀರಲ್ಲ, ಇದರಲ್ಲಿ ರಿಸ್ಕ್ ಇದೆ, ಇದು ಡೇಂಜರ್ ಅನ್ನೋದು ಗೊತ್ತಿದ್ದು ಕೂಡ ಪ್ರಿಸ್ಕ್ರೈಬ್ ಮಾಡಿದ್ರಲ್ಲ, ನಿಮ್ಗೆ ಯಾವುದೇ ಕಾರಣಕ್ಕೂ ನಾವು ಬೇಲ್ ಕೊಡೋದಿಲ್ಲ ಅಂತ ಹೇಳಿ ಅವರ ಬೇಲನ್ನು ರಿಜೆಕ್ಟ್ ಮಾಡಲಾಗಿದೆ. ನೋಡಿ, ಡಾಕ್ಟರ್ ತನ್ನ ಲಾಭಕ್ಕೆ, ತನ್ನ ಸ್ವಾರ್ಥಕ್ಕೆ ಈ ರೀತಿಯಾಗಿ ಕಮಿಷನ್ ಆಸೆಗೆ ಬಿದ್ದು ಆ ಮೆಡಿಸಿನ್ ಅನ್ನು ಪ್ರಿಸ್ಕ್ರೈಬ್ ಮಾಡ್ತಾರೆ ಅಂದ್ರೆ ಏನು ಹೇಳ್ಬೇಕು ಹೇಳಿ? ಇದು ಒಂದು ವಿಚಾರ ಆಯ್ತಾ. ಈಗ ಆ ಔಷಧ ತಯಾರಿಕಾ ಕಂಪನಿಯ ವಿಚಾರಕ್ಕೆ ಬರೋಣ. ಅದು ತಮಿಳುನಾಡು ಮೂಲದ ಕಂಪನಿ. ಸದ್ಯ ಆ ಕಂಪನಿಯನ್ನ ಶಟ್ಡೌನ್ ಮಾಡಲಾಗಿದೆ, ED raid ಆಗಿದೆ. ಕಂಪನಿಯ ಮುಖ್ಯಸ್ಥ ರಂಗನಾಥ್ ಅಂತ ಆತ ಸದ್ಯ ಪೊಲೀಸ್ ಕಸ್ಟಡಿಯಲ್ಲಿದ್ದಾನೆ. SITಯನ್ನು ಕೂಡ ಫಾರ್ಮ್ ಮಾಡಲಾಗಿದೆ. ಹೀಗಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ SIT ತನಿಖೆ ಕೂಡ ನಡೀತಾ ಇದೆ. ಲೈಸೆನ್ಸ್ ಅನ್ನ ಕೂಡ ರದ್ದುಗೊಳಿಸಲಾಗಿದೆ. ಹಾಗೆ coldrif cough syrup ಅನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಈಗ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಲಾಗಿದೆ. ಸ್ಟಾಕ್ ಇದ್ದನ್ನು ಸೇಲ್ ಮಾಡಬಾರ್ದು, ಹೊಸದಾಗಿ ತರಿಸ್ಕೊಳ್ಬಾರ್ದು ಅಂತ ಸೂಚನೆ ಕೊಡಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಅದು ಸೇಲ್ ಇಲ್ಲ ಬಿಡಿ. ಹೀಗಾಗಿ ಕರ್ನಾಟಕದವರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಒಟ್ಟಾರೆಯಾಗಿ ಆ ಕಂಪನಿಯ ಮಾಲೀಕನನ್ನ ಅರೆಸ್ಟ್ ಮಾಡಲಾಯಿತು. ಆ ಕಂಪನಿಯ ಒಂದು ಬ್ಯಾಚ್ನ ಮೆಡಿಸನ್ ಅನ್ನ ಅಥವಾ ಸ್ಯಾಂಪಲ್ ಅನ್ನ ಚೆಕ್ ಮಾಡಿದಾಗ ಗೊತ್ತಾಯ್ತು ಅದರಲ್ಲಿ ಒಂದಷ್ಟು ಡೇಂಜರಸ್ ಕಂಟೆಂಟ್ ಇತ್ತು ಅಂತ ಹೇಳಿ. ಏನೇನು, ಯಾಕೆ ಆ ಕಂಟೆಂಟ್ ಅನ್ನ ಹಾಕಿದ್ರು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಈ ಕೋಲ್ಡ್ರಿಫ್ ಸಿರಪ್ನಲ್ಲಿ ಎರಡು ರೀತಿಯಾದಂಥ ಅಂಶ ಪತ್ತೆಯಾಗುತ್ತೆ. ಒಂದು DEG ಮತ್ತು EG ಅಂತ ಹೇಳಿ ಕರಿತೀವಿ. ಡೈಥಿಲಿನ್ ಗ್ಲೈಕಾಲ್ ಹಾಗೆ ಇಥಿಲಿನ್ ಗ್ಲೈಕಾಲ್ ಅಂತ ಹೇಳಿ ಎರಡು ರೀತಿಯಾದಂಥ ಅಂಶ ಅದರಲ್ಲಿ ಕಂಡು ಬಂದಿದೆ. ಈ ಎರಡೂನ್ನ ಯಾಕೆ ಹಾಕ್ತಾರೆ ಅಂತಾದ್ರೆ ಸ್ವೀಟ್ ಜಾಸ್ತಿ ಆಗಲಿ ಅಂತ ಹೇಳಿ. ಅಂದ್ರೆ ಚಿಕ್ಕ ವಯಸ್ಸಿನ ಮಕ್ಕಳು ಸಿರಪ್ ಕುಡಿಯುವಾಗ ಕಹಿ ಇದ್ರೆ ಕುಡಿಯೋದಿಲ್ಲ, ಸ್ವೀಟ್ ಇದ್ರೆ ಕುಡಿತಾರೆ ಎನ್ನುವ ಕಾರಣಕ್ಕಾಗಿ ಸ್ವೀಟ್ ಜಾಸ್ತಿ ಆಗಲಿ ಅಂತ ಹಾಕಿದ್ದಾರೆ. ಜೊತೆಗೆ ಇದರಲ್ಲಿ ಯಾವುದೇ ಕಲರ್ ಕೂಡ ಇರೋದಿಲ್ಲ, ಹೀಗಾಗಿ ಅದನ್ನ ಹಾಕಿದ್ದಾರೆ ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಜೊತೆಗೆ ಸಿರಪ್ನ ಕ್ವಾಂಟಿಟಿ ಕೂಡ ಜಾಸ್ತಿ ಆಗತ್ತೆ, ಹೆಚ್ಚು ಲಾಭ ಬರುತ್ತೆ. ಯಾರು ಔಷಧಿ ತಯಾರು ಮಾಡ್ತಾರಲ್ಲ ಅವ್ರಿಗೆ ಹೆಚ್ಚು ಲಾಭ ಬರುತ್ತೆ. ಗೌರ್ಮೆಂಟ್ ರೂಲ್ಸ್ ಏನಿದೆ ಅಂತಂದ್ರೆ ಹಾಕ್ಲೇಬಾರ್ದು ಅಂತ ಒಂದಿದೆ. ಹಂಗೂ ಒಂದಷ್ಟು ದೇಶಗಳಲ್ಲಿ ಕಂಪ್ಲೀಟ್ ಬ್ಯಾನ್ ಮಾಡಿದ್ದಾರೆ DEGನ ಮತ್ತೆ EGನ. ಹಾಗೂ ನೀವೇನಾದರೂ ಅದನ್ನು ಸೇರಿಸಬೇಕು ಅಂತಿದ್ರೆ 0.1% ಇರಬೇಕು ಅಂತ ಹೇಳಿ. ಆದರೆ ಇವರ ಔಷಧಿಯಲ್ಲಿ ಎಷ್ಟು ಪತ್ತೆಯಾಗಿದೆ ಗೊತ್ತಾ? 48% ಗೌರ್ಮೆಂಟ್ನ ನಿಯಮಕ್ಕಿಂತ 500 ಪಟ್ಟು ಹೆಚ್ಚು ಅದನ್ನು ಬಳಸ್ಬಿಟ್ಟಿದ್ದಾರೆ ತಮ್ಮ ಲಾಭಕ್ಕೋಸ್ಕರ, ತಮ್ಮ ಸ್ವಾರ್ಥಕ್ಕೋಸ್ಕರ.
ಹಾಗಾಗಿ ಸದ್ಯ ಕೋಲ್ಡ್ರಿಫ್ ಅನ್ನ ಬ್ಯಾನ್ ಮಾಡಿ ಅವರ ಕಂಪನಿ ಎಲ್ಲವನ್ನು ಕೂಡ ಶಟ್ ಡೌನ್ ಮಾಡಲಾಗಿದೆ. ಈಗ ಡಾಕ್ಟರ್ ವರೆಗೆ ಇದೆಲ್ಲವೂ ಕೂಡ ಬಂದು ಡಾಕ್ಟರ್ ಕಮಿಷನ್ ಕೊಡ್ತಾ ಇದ್ರು, ಔಷಧಿನ ಹೆಚ್ಚು ಪ್ರಮೋಷನ್ ಮಾಡ್ತಾ ಇದ್ರು, ಅವೆಲ್ಲವೂ ಕೂಡ ಒಂದು ಕಡೆ. ಏನಾಗಿದೆ ಅಂದ್ರೆ, ಒಂದಷ್ಟು ಡಾಕ್ಟರ್ಗಳನ್ನ ನೀವು ಸಿನಿಮಾಗಳಲ್ಲಿ ಇದನ್ನೆಲ್ಲವನ್ನು ಕೂಡ ನೋಡಿರ್ತೀರಿ, ವೆಬ್ ಸೀರೀಸ್ ಸಿನಿಮಾಗಳನ್ನ. ರೀಸೆಂಟಾಗಿ ಇಂಥದ್ದೇ ಒಂದು ವೆಬ್ ಸೀರೀಸ್ ಕೂಡ ನೋಡಿದ್ದೆ. ಏನ್ ಮಾಡ್ತಾರೆ ಅಂದ್ರೆ, ಬೇರೆ ಡಾಕ್ಟರ್ಸ್ಗಳು, ವೃತ್ತಿ ಧರ್ಮವನ್ನ ಫಾಲೋ ಮಾಡುವಂಥ ಡಾಕ್ಟರ್ಸ್ಗಳು ಇಂತಹ ಮೆಡಿಸನ್ ಅನ್ನ ಯಾವ ಕಾರಣಕ್ಕೂ ಪ್ರಿಸ್ಕ್ರೈಬ್ ಮಾಡಲ್ಲ. ಅವರು ಮೆಡಿಕಲ್ ಹೋಗಿ ತಗೊಳ್ಳಿ ಅಂತ ಹೇಳೋದಿಲ್ಲ. ಬಹುತೇಕ ಎಲ್ಲ ಮೆಡಿಕಲ್ಗಳಲ್ಲಿ ಸಿಗ್ತಾ ಇರುತ್ತೆ, ಮಾರ್ಕೆಟಲ್ಲಿ ಇರುತ್ತೆ ಅದು. ಆದರೆ ಡಾಕ್ಟರ್ಸ್ಗಳು ಪ್ರಿಸ್ಕ್ರೈಬ್ ಮಾಡೋದಿಲ್ಲ. ಈ ಡಾಕ್ಟರ್ಸ್ಗಳಿಗೆ ಕಮಿಷನ್ ಕೊಟ್ಟಾಗ ಮಾತ್ರ ಪ್ರಿಸ್ಕ್ರೈಬ್ ಮಾಡೋದು. ಈಗ ಡಾಕ್ಟರ್ಸ್ ವರೆಗೆ ಬರೋದು, ಮೆಡಿಕಲ್ ವರೆಗೆ ಬರೋದು ಒಂದು ಹಂತ ಆಯ್ತಾ. ಈಗ ಇರುವಂಥ ಪ್ರಶ್ನೆ ಅಂದ್ರೆ, ಈ ಡ್ರಗ್ ಕಂಟ್ರೋಲರ್ಗಳು ಏನು ಮಾಡ್ತಾ ಇದ್ರು, ಅಥವಾ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇತ್ತು, ಅಥವಾ ಡ್ರಗ್ ಇನ್ಸ್ಪೆಕ್ಟರ್ಗಳಂತಿರ್ತಾರಲ್ಲ ಅವರೆಲ್ಲ ಏನು ಮಾಡ್ತಾ ಇದ್ರು ಅಂತ. ಈ ಔಷಧಿ ಅಲ್ಲಿಂದ ಪಾಸ್ ಆಗಿ ಮೆಡಿಕಲ್ ವರೆಗೆ ಅಥವಾ ಡಾಕ್ಟರ್ಸ್ ಕೈಗೆ ಸಿಗುವವರೆಗೆ ಹೇಗೆ ಬಂತು, ಇದು ಇರುವಂಥ ಪ್ರಶ್ನೆ. ಆ ಕಾರಣಕ್ಕಾಗಿ ಈಗ ಒಂದಷ್ಟು ಡ್ರಗ್ ಕಂಟ್ರೋಲ್ಗಳನ್ನು ಸಸ್ಪೆಂಡ್ ಮಾಡೋದು, ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದು, ಹಾಗೆ ಹೀಗೆಲ್ಲ ಆಗ್ತಿತ್ತು. ಮುಂಚೆ ಏನು ಮಾಡ್ತಾ ಇದ್ರಿ, ಇದು ಇರುವಂಥ ಪ್ರಶ್ನೆ. ಈಗ ಇರುವಂಥ ಡೌಟ್ ಅಂದ್ರೆ ಕೇವಲ dr PraveeN soni ಮಾತ್ರ ಅಲ್ಲ, ಈ ತರ ತುಂಬಾ ಡಾಕ್ಟರ್ಸ್ಗಳು ಕಮಿಷನ್ ಆಸೆಗೋಸ್ಕರ ಈ ಔಷಧಿಯನ್ನ ಮಾರ್ಕೆಟ್ನಲ್ಲಿ ಪ್ರಮೋಷನ್ ಮಾಡಿದ್ದು ಅಥವಾ ಮಾರ್ಕೆಟ್ನಲ್ಲಿ ಹೆಚ್ಚೆಚ್ಚು ಅದು ಬಳಕೆ ಆಗುವ ರೀತಿಯಲ್ಲಿ ಮಾಡಿದ್ದಾರೆ ಎನ್ನುವಂಥ ಅನುಮಾನ ಮೂಡ್ತಾ ಇದೆ. ಹೀಗಾಗಿ ತುಂಬಾ ವೈಡ್ ಆಂಗಲ್ನಲ್ಲಿ ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ. ನೋಡಿ ಎಷ್ಟು ಡೇಂಜರಸ್ ವಿಚಾರಗಳು ಅಂತ ಹೇಳಿ. ಇದರಲ್ಲಿ ಬಹುತೇಕ ನಮ್ಮ ಗಮನಕ್ಕೆ ಬರೋದೇ ಇಲ್ಲ. ಡಾಕ್ಟರ್ ಯಾವುದೋ ಔಷಧಿ ಹೇಳ್ತಾರೆ, ನಾವು ತೊಗೊಂಡು ಬರ್ತೀವಿ, ನಾವು ಕುಡಿಯೋಕೆ ಶುರು ಮಾಡ್ಕೊಂಡು ಬಿಡ್ತೀವಿ. ಈಗ ಇದನ್ನು ಈಗ ಪತ್ತೆ ಹಚ್ಚೋದು ಭಾಳ ಕಷ್ಟ ನಮಗೆ. ಅವೆಲ್ಲವೂ ಕೂಡ ಮೇಲ್ ಹಂತದಲ್ಲೇ ಈ ಔಷಧಿಗಳಿಗೆ ಕ್ಲಿಯರೆನ್ಸ್ ಸಿಗುತ್ತಲ್ಲ, ಅಲ್ಲಿಂದನೇ ನೀಟಾಗಿ ಎಲ್ಲವೂ ಸರಿ ಇದ್ರೆ ಇಂಥದ್ದಾಗಲ್ಲ. ಅಲ್ಲೇ ಭ್ರಷ್ಟತೆ, ಅಲ್ಲೇ ಲಂಚಬಾಕತನ, ಅಲ್ಲೇ ಇಂಥ ದರಿದ್ರ ಔಷಧಿಗಳನ್ನು ಪ್ರಮೋಷನ್ ಮಾಡುವಂಥವ್ರು, ಪೋಷಣೆ ಮಾಡುವಂಥವ್ರು ಕುತ್ಕೊಂಡು ಬಿಟ್ರೆ ನಾವು ಇನ್ನು ಜನಕ್ಕೆ ಎಚ್ಚರವಾಗಿರಿ ಎಚ್ಚರವಾಗಿರಿ ಅಂದರೆ ಜನ ಹೆಂಗೆ ಎಚ್ಚರವಾಗಿರೋಕ್ಕೆ ಸಾಧ್ಯ ಹೇಳಿ? ನಮ್ಗೆ ಯಾವುದೋ ಮೆಡಿಸನ್ ಕೊಟ್ಟಾಗ ಮೆಡಿಸನ್ ಸೇವನೆ ಮಾಡಬೇಕಾ ಮಾಡಬಾರ್ದಾ ನಮಗೆಲ್ಲ ಹೇಗೆ ಗೊತ್ತಾಗುತ್ತೆ? ಈಗ ಮೆಡಿಕಲ್ ಟರ್ಮ್ಗಳನ್ನು ನಮಗೆ ಅದನ್ನು ಅರ್ಥ ಮಾಡ್ಕೊಳ್ಳೋದೇ ಬಹಳ ಕಷ್ಟ. ಅಂಥದ್ರಲ್ಲಿ ಮೆಡಿಸನ್ ಇದು ಸರಿನಾ ತಪ್ಪಂದ್ರೆ ನಮಗೆ ಕಂಡುಹಿಡಿಯೋಕ್ಕಾಗತ್ತಾ? ಜನರಿಗೆ ನಾವು ಎಚ್ಚರಿಕೆ ಮತ್ತೊಂದು ಮಗದೊಂದೊಂದು ಏನು ಪ್ರಯೋಜನ ಇಲ್ಲ, ಎಲ್ಲವೂ ಕೂಡ ಅಲ್ಲಿ ಸರಿಯಾಗಬೇಕು. ಆದರೆ ಅಲ್ಲಿ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಈಗ ಎಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ. ಈಗ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಎನ್ನುವಂಥ ಮಾತನ್ನ ಹೇಳೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಅದೇ ಮಧ್ಯಪ್ರದೇಶ ಭಾಗದಲ್ಲೇ 2008ರಿಂದ 2011ರ ಸುಮಾರಿಗೆ ಒಂದು 14 ಡಿಸ್ಟಿಕ್ಗಳಲ್ಲಿ 20 ಇಂತಹ ಡಾಕ್ಟರ್ಗಳು ಆಗ ಪತ್ತೆಯಾಗಿದ್ರಂತೆ. ಅವರಿಗೆ ಆಗಾಗ ಫಾರಿನ್ ಟ್ರಿಪ್ಪಿಗೆ ಕಳಿಸ್ತಾ ಇದ್ರಂತೆ ಈ ಫಾರ್ಮಸ್ಯೂಟಿಕಲ್ ಕಂಪನಿಯವರು. ಅವರ ಔಷಧಿಗಳನ್ನು, ಅಂದರೆ ಈ ರೀತಿಯಾದಂಥ ಔಷಧಿಗಳನ್ನು ಪ್ರಮೋಷನ್ ಮಾಡಿದ ಕಾರಣಕ್ಕಾಗಿ ಅಥವಾ ಈ ರೀತಿಯಾದಂಥ ಔಷಧಿಗಳನ್ನು ಪೇರೆಂಟ್ಸ್ಗಳಿಗೆ ಕೊಟ್ಟಂಥ ಕಾರಣಕ್ಕಾಗಿ. ಇಂತಹ ಡಾಕ್ಟರ್ಸ್ಗಳು ಇನ್ನು ಎಲ್ಲೆಲ್ಲಿ ಯಾವ್ಯಾವ ರೂಪದಲ್ಲಿದ್ದಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ಅವ್ರು ಯಾರು ಮನುಷ್ಯರೇ ಅಲ್ಲ, ಅವರೆಲ್ಲರೂ ರಾಕ್ಷಸರು. ನಾವು ಡಾಕ್ಟರ್ಸ್ಗಳನ್ನು ದೇವರು ಅಂತೀವಿ, ನಿಜವಾಗ್ಲೂ ದೇವರೇ ಅವರು. ಆದರೆ ಇಂತಹ ಡಾಕ್ಟರ್ಸ್ಗಳಿದ್ದಾರಲ್ಲ, ಅವ್ರು ಯಾರು ಕೂಡ ದೇವ್ರ ರೂಪವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ, ಅವರೆಲ್ಲರೂ ಕೂಡ ರಾಕ್ಷಸರೇ. ಸದ್ಯ ಒಂದು 3 ಔಷಧಿಗಳನ್ನು ಕುರಿತಾಗಿ ವಾರ್ನಿಂಗ್ ಕೊಡಲಾಗಿದೆ. ಒಂದು ಕೋಲ್ಡ್ರಿಫ್ ಗಮನದಲ್ಲಿರಲಿ, ಮತ್ತೊಂದು ರೆಸ್ಪಿ ಫ್ರೆಶ್ ಅಂತ ಹೇಳಿ, ಮತ್ತೊಂದು ರಿಲೀಫ್ ಸಿರಪ್ ಅಂತೇಳಿ ಅಥವಾ ರಿಲೀಫ್ ಸಿರಪ್ ಅಂತೇಳಿ, ಇವೆಲ್ಲವನ್ನು ಕೂಡ ಬಳಸಬಾರ್ದು ಅಂತ ಈಗಾಗಲೇ ವಾರ್ನಿಂಗ್ ಕೊಡ್ತಾ ಇದೆ. ಹಾಗೆ ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಬಹಳ ಗಮನವಿಟ್ಟು ಕೇಳಿ, 2 ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕೆಮ್ಮಿನ ಸಿರಪ್ ಕೊಡಬೇಡಿ. 5 ವರ್ಷದ ಒಳಗಿನ ಮಕ್ಕಳಿಗೆ ಕೊಡಕ್ಕೆ ಹೋಗಬೇಡಿ, ತೀರಾ ಅನಿವಾರ್ಯ ಅಂತಾದ್ರೆ ಮಾತ್ರ ಕೊಡಿ. ಅದು ಕೂಡ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇದ್ರೆ ಮಾತ್ರ. ನೀವಾಗಿ ಹೋಗಿ ಮೆಡಿಕಲಲ್ಲಿ ಯಾವುದೋ ಒಂದನ್ನು ತಗೊಂಡು ಬರಬೇಡಿ ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳಲಾಗ್ತದೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ, ಗಮನದಲ್ಲಿರಲಿ, 25 ಮಕ್ಕಳು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಬಂಧುಗಳೇ, ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.